ಚಿತ್ತೂರು ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಪಕ್ಷದ ಒಂದು ಮುಖಂಡರ ಸಭೆಯನ್ನು ಇವತ್ತು ನಗವಾರ ಗ್ರಾಮದಲ್ಲಿ ಕರೆಯಲಾಗಿದೆ ಈ ಒಂದು ಮುಖಂಡರ ಸಭೆಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲ ಹಳ್ಳಿಗಳಂದರೂ ಎಲ್ಲ ಮುಖಂಡರು ಬಂದಿದ್ದಾರೆ ಮೊದಲನೇದಾಗಿ ನೀವು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಾರಾಯಣ ಅವರಿಗೆ ಮತ ಮತಯಾಚನೆ ಮಾಡಿ ಮತ ಕೊಡಿಸಿ ನೀವು ಮತ ಹಾಕಿಸಿ ಅವ್ರಿಗೆ ಮತ ಹಾಕ್ತಿರೋದಕ್ಕೆ ನಿಮ್ಮೆಲ್ರಿಗೂ ಒಳ್ಳೆಯದಕ್ಕೆ ಧನ್ಯವಾದಗಳು ನಮಸ್ಕಾರಗಳು ಅರ್ಥ ಅದೇ ರೀತಿ ಇವಾಗ ಇಪ್ಪತ್ತಾರನೇ ತಾರೀಕು ನಮ್ಮ ಒಳ್ಳೆಯ ವ್ಯಕ್ತಿ ಸಜ್ಜನ ವ್ಯಕ್ತಿಯನ್ನ ನಾವು ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ ಈ ಒಂದು ಅಭ್ಯರ್ಥಿ ನಮಗೆ ಲೋಕಸಭೆ ಚುನಾವಣೆಯಲ್ಲಿ ಈ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲೋದು ನೂರು ಪರ್ಸೆಂಟ್ ಪತ್ತ ಅದರಲ್ಲಿ ಎಣ್ಣೆ ಮಾತೇ ಇಲ್ಲ ಯಾಕಂದರೆ ಜಿಲ್ಲೆಯಾದ್ಯಂತ ಎಂಟು ತಾಲೂಕುಗಳನ್ನು ನಮ್ಮ ಗೌತಮ್ ಪರ ಅಲೆ ಇದೆ ಗೌತಮ್ ಗೆಲ್ತಾರೆ ಅಂತ ಒಂದು ವಾತಾವರಣ ನಿರ್ಮಾಣವಾಗಿದೆ ಈ ಒಂದು ಇದಕ್ಕೆ ಪೂರ್ವಕವಾಗಿ ತಾವನ್ನು ಅಷ್ಟೇ ಮುಸ್ಕೂಲ್ ಗ್ರಾಮ ಪಂಚಾಯತ್ ಎಲ್ಲ ಬೂತ್ಗಳಲ್ಲೂ ಅತ್ಯಧಿಕ ಮತಗಳನ್ನು ನಮ್ಮ ಕೆ ವಿ ಗೌತಮ್ ಸೀರಿಯಲ್ ನಂಬರ್ ಒಂದು ಹಸ್ತದ ಗುರ್ತು ನಮಗೆ ತುಂಬಾ ಈಸಿ ಇದೆ ಮೊದಲಾದರೂ ಸ್ವಲ್ಪ ಹಂಗೆ ಹಂಗೆ ಅದು ಬರ್ತಾ ಇತ್ತು ಸೀರಿಯಲ್ ನಂಬರ್ ಒಂದು ಬರ್ತಾ ಇತ್ತು ಸೀರಿಯಲ್ ಸಿಂಬಲ್ ಒಂದು ಬರ್ತಾ ಇತ್ತು ಇವಾಗ ತುಂಬಾ ಚಾರ್ಜ್ ತುಂಬಾ ಚೆನ್ನಾಗಿ ಬಂದಿದೆ ಸೀರಿಯಲ್ ನಂಬರ್ ಒಂದು ಹಸ್ತದ ಗುರ್ತು ಕೆ ವಿ ಗೌತಮ್ ದಯವಿಟ್ಟು ಇದಕ್ಕೆ ಆಗ್ತಿ ತಗಲ್ರು ಹೆಚ್ಚಿನ ಮತವನ್ನು ನಮ್ಮ ಕೈ ಗೌತಮಿಗೆ ಕೊಟ್ಟು ಕೇವ ಗೌತಮಿಗೆ ಅಧಿಕ ಮತವನ್ನು ಕೊಟ್ಟಾಗ ಏನಾಗತ್ತೆ ಅಂದ್ರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಆಜನಾರಾಯಣ ಅವ್ರಿಗೆ ಒಂದು ಕೈ ಬಲ್ಪಟ್ಟಂಗೆ ಆಗುತ್ತೆ ಕೊತ್ತೂದ ಮನೆ ಅಥವಾ ಮರ್ಯಾದೆ ಆಗುತ್ತೆ ನಾವೆಲ್ಲ ಯಾಕಂದ್ರೆ ಹತ್ತೊಂದು ಮನೆ ಸುಮಾರು ಇಪ್ಪತ್ತ ಇಪ್ಪತ್ತೈದು ವರ್ಷಗಳ ನಮ್ಮ ತಾಲೂಕಲ್ಲಿ ಏನೇನು ಸೇವೆ ಮಾಡ್ಕೊಂಡು ಬಂದರೆ ಅಂತ ತಮ್ಗೆ ಎಲ್ರಿಗೂ ಗೊತ್ತಿರೋದು ಗೊತ್ತಾರ ಆತನ ಕೋಲಾರ ತ್ಯಾಸ್ ಇವತ್ತು ಮುಲ್ಬಾಲ್ ಆತನಿಗೆ ಊಟದ ತವರು ಮನೆ ಇದ್ದಂಗೆ ನೋಡ್ಕೊಂತ ಇದ್ದಾನೆ ಇನ್ನು ಮುಂದೆ ಮುಂದಿನ ನಮಗೆ ಮುಲ್ಬಾಲ್ ತಾಲೂಕಲ್ಲಿ ಅದನ್ನು ನಮ್ಮ ಬೆನ್ನೆಲು ಬಲ್ತಾನೆ ಅಂತ ಒಂದು ಯಾರು ನಿಮ್ಗೆಲ್ರಿಗೂ ಇದೆ ನಮಗೂ ಇದೆ ಅದ್ರ ಜೊತೆಗೆ ನಮ್ಮ ಆಜ್ಞಾನು ಅಷ್ಟೇ ಅದನ್ನ ಸೋತ್ರನು ವೆರಿ ಸೆಕೆಂಡ್ ಅದನ್ನು ಇದು ಅನೌನ್ಸ್ ಆಗ್ತಾ ಇದೆ ನಾವು ಅಜ್ಞಾನ ನೋಡೋ ಮಾತಾಡೋಣ ಅಜ್ಞಾನ ಹಿಂಗಿದಾನೆ ಅಂತ ನಾವು ಓದಿ ನಾವು ಅದನ್ನ ಅವರು ಇದ್ದಾಗ ಅದನ್ನು ಇರೋ ಜಾಗದ ಕೋಲಾರ ಇದ್ದಾಗ ನೋಡಿದ್ರೆ ಸ್ವಲ್ಪ ಸಂತೋಷವಾಗಿದ್ದಾನೆ ಎಷ್ಟು ಆತನು ಇಪ್ಪತ್ತು ದಿನದಲ್ಲಿ ಎಷ್ಟು ಕಷ್ಟಪಟ್ಟ ಎಷ್ಟು ಲಾಸ್ ಮಾಡಿಕೊಂಡ್ರು ಒಂದೇ ಒಂದು ಸೆಕೆಂಡ್ ಆತನ ಅದ್ರ ಬಗ್ಗೆ ತಲೆ ಕಟ್ಸ್ಕೊಂಡಿದ್ದೀನಿ ಬೇರೆಯವರಾಗಿದ್ರೆ ಯಾರಿಗೂ ಸಿಗ್ತಾ ಇರಲಿಲ್ಲ ಹೋಗ್ತಾ ಇದ್ದರು ಗೊತ್ತಾಗ್ತಾ ಇಲ್ಲ ಆ ಸೆಕೆಂಡ್ ಮಾನ್ಲೇ ದಿನಾನೇ ಹಣ ನಾವೆಲ್ಲ ಅದಕ್ಕೆ ತಲೆ ಕಟ್ಸ್ಕೊಬಿಡಿ ನಮಗೆ ಆತನ ಧೈರ್ಯ ಹೇಳ್ತಾನೆ ನಾವು ಆತನ ಸೇರಿ ಹೇಳುವಂಥ ಹೋದ್ವಿ ನಾವು ನಾವು ಸುಮಾರು ಒಂದು ಅದೇ ಇಪ್ಪತ್ತು ಜನ ನಾವು ಹತ್ತು ಹತ್ರ ಹೋದ್ವಿ ಎಷ್ಟಪ್ಪ ವೈನ್ ಕಾಡ್ನಾಡಕ್ಕೆ ಮನಸ್ಸೇ ಮುಗಿಸಿ ಆಯ್ನಿಗೆ ಏನ್ ಸಿಗ್ತದೆ ಪಾಪ ಆಯ್ನ ಇಲ್ಲಿ ರೈತ ಪ್ರಸ್ತುತಿ ತೆಲ್ಸ್ಕೊತೆ ನೀರೇಮ್ ತನಕ ಇಟ್ಕೋದ್ ನಾನು ವೈನ್ ಮಾತ್ರ ಇದು ಎಲ್ಲ ಅಂತ ತೆಲುಗಿಗೆ ಬಿದ್ದ ಆಪದ್ದೆ ರೈತರ ಅದೇ ಅಪ್ಡೇ ಅಪ್ಡೇ ಆ ರೀತಿ ಮಾಡ್ಕೊಂಡ್ ಬಂದಂತ ವ್ಯಕ್ತಿ ನಮ್ಗೆ ಎಲ್ಲಾ ರೀತಿಯಲ್ಲಿ ನಮ್ ತಾಲೂಕನ್ನ ನಮ್ಗೆ ನಮಗೆ ನಮ್ ತಾಲೂಕನ್ನ ರಕ್ಷಣೆ ಮಾಡ್ಕೊಳ್ಳಕ್ಕೆ ನಮ್ ತಾಲೂಕ್ ಅಭಿವೃದ್ಧಿ ಆಗಕ್ಕೆ ಶಾಸನ ಅದೇ ಇದ್ರು ಇವಾಗ ಇನ್ನೊಂದು ಅಭಿವೃದ್ಧಿ ಅಂದ್ರೆ ನಮ್ಗೆ ನಮ್ಗೆ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ರಾಜ್ಯ ಸರ್ಕಾರ ಇರೋದಕ್ಕೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇರೋದಕ್ಕೆ ಒಂದು ಅಧಿಕಾರ ಕೊಟ್ಟಿದ್ದಾರೆ ನಮ್ಮಲ್ಲಿ ನಮ್ಗೆ ಮುಲ್ಬಾಲ್ನಲ್ಲಿ ಏನು ನಡಿಬೇಕಾದ್ರೂ ಮುಲ್ಬಾಲ್ ತಾಲೂಕಿನ ಅಭಿವೃದ್ಧಿ ಮುಲ್ಬಾಲ್ ತಾಲೂಕಿನ ಆಡಳಿತ ನಡೀಬೇಕಾದ್ರೂ ಯಾವುದೇ ಒಂದು ಅಧಿಕಾರಿ ಇದನ್ನ ಬದಲಾವಣೆ ಆಗಬೇಕಾದ್ರು ಮುಲ್ಬಾಲ್ ತಾಲೂಕು ಬರಬೇಕಾದ್ರು ಆ ನಾಯ ಒಂದು ಲೆಟರ್ ಇದ್ದೀರಾ ಆತನ ಪರ್ಮಿಷನ್ ಇಲ್ದ ಆತನ ನಾಲ್ಕು ದಿನದ ಏನೋ ಒಂದು ಒಂದು ಯಾವುದೇ ಒಂದು ಹೆಚ್ಚು ಕಡಿಮೆ ಆಗ್ತೀರಾ ಒಂದು ಅಧಿಕಾರ ಅಂತ ಅದನ್ನು ಕೊಟ್ಟು ಪಕ್ಷ ಸಂಘಟನೆ ಮಾಡಿ ನಿಮ್ ಜೊತೆ ನಾವು ಇರ್ತೀವಿ ಅಂತ ಡಿ ಕೆ ಶಿವಕುಮಾರ್ ಹೇಳೋದಕ್ಕೆ ಅವ್ರು ಅದೇ ರೀತಿ ನಮ್ಮನ್ನೆಲ್ಲ ಕಾಪಾಡ್ಕೊಂಡು ಬಂದು ಈ ಒಂದು ಪಕ್ಷ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾನೆ ಈ ಒಂದು ಚುನಾವಣೆಗೂ ಸಮೇತ ಆದನು ಅದು ಸ್ವಂತ ಚುನಾವಣೆ ಅಂತ ಒಂದು ಚಾಲೆಂಜ್ ಆಗಿ ತಗೊಂಡು ಇಲ್ಲಿ ನಮ್ಮ ತಾಲೂಕಲ್ಲಿ ಹೋರಾಡ್ಕೊಂಡು ನಮ್ಮ ಜೊತೆ ಎಲ್ಲರ ಜೊತೆನು ತೆರೆಸು ನಮ್ಮ ಅಣ್ಣ ತಮ್ಮನಾಗಿ ನಮ್ಮ ಮನೆ ಮಗನಾಗಿ ಆತನ ನಮ್ಮ ಜೊತೆ ಇದ್ದಾನೆ ಅಂತ ನಮ್ಗೆ ಹೇಳ್ತಾ ಮುಂದಿನ ದಿನಗಳಲ್ಲಿ ಆತ್ಮಹತ್ಯೆ ನಾವು ಯಾವುದೇ ರೀತಿಯಲ್ಲಿ ನಾವು ಪ್ರತಿಯೊಬ್ಬರು ಯಾವ ಪ್ರತಿಯೊಬ್ಬರು ಯಾರು ಸಮೇತ ಅದನ್ನು ಕೈ ಬಿಟ್ಟಿರ ಅದನ್ನ ಕೈ ಬಲಪಡಿಸ್ಬೇಕು ಅಂತ ಮನೆ ಮನವಿ ಮಾಡ್ತಿ ಈ ಒಂದು ಇಪ್ಪತ್ತಾರನೇ ತಾರೀಕು ನಮ್ಮ ಕೈ ಅವರಿಗೆ ಹೆಚ್ಚಿನ ಮತ ಕೊಡಿಸಬೇಕು ಅಂತ ಬರಲಿ ಪದೇ ಪದೇ ಮನವಿ ಮಾಡಿಕೊಂಡು ನಾನು ಮಾತಾಡುತ್ತಿದ್ದೀನಿ